Hi friends, welcome back to my YouTube channel Kavana Lifestyle Vlogs in Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಈಸಿಯಾಗಿರೋ ಮತ್ತು ಗಾರ್ಜಿಯಸ್ ಆಗಿರೋ ಒಂದು ಹೇರ್ ಸ್ಟೈಲನ್ನು ತೋರಿಸ್ತಾ ಇದ್ದೀನಿ. ಅದು ಯಾವ ಥರ ಮಾಡ್ಕೊಳೋದು ಅಂತ ನೋಡೋಣ ಬನ್ನಿ. ಇವಾಗ ನಾನು ಫಸ್ಟಿಗೆ ಕೂದಲಲ್ಲಿ ನಾನು ಫಸ್ಟ್ ಎಲ್ಲ ವೀಡಿಯೋದಲ್ಲಿ ನಾನು ಹೇರ್ ಸ್ಟೈಲ್ ಮಾಡಿದಾಗಲೂ ಹೇಳ್ತೀನಿ. ಫಸ್ಟಿಗೆ ನಾವು ನಮ್ಮ ಹೇರ್ಸಲ್ಲಿರೋ ಸಿಕ್ಕನ್ನು ಬಿಡಿಸ್ಕೋಬೇಕಾಗುತ್ತೆ. ಸಿಕ್ಕಿನ ಬಿಡಿಸ್ಕೊಂಡು ಫೋರ್ ಹೆಡ್ಡಿಂದ ನಮ್ಮ ಏನಿರುತ್ತೆ ಸ್ವಲ್ಪ ಕೂದಲನ್ನ ತಗೋಬೇಕಾಗುತ್ತೆ. ಹೇರ್ಸ್ ನಾವು ಕ್ಲಿಪ್ ಹಾಕಿದಾಗ ಮಧ್ಯದಲ್ಲಿ ಯಾವ ಥರ ಕೂದಲು ತೊಗೊಳ್ತೀವಿ ಅದೇ ಥರ, ಬಟ್ ಮಧ್ಯಕ್ಕಿಂತ ಒಂಚೂರು ಮೇಲೆ, ಅಂದರೆ ಮಧ್ಯನೂ ಅಲ್ಲ, ಆ ಕಡೆ ಸ್ವಲ್ಪ 1/4% ಅಲ್ಲ, ಆ ಥರ ಈ ಥರ ಸ್ವಲ್ಪ ಸ್ವಲ್ಪ ಕೂದಲನ್ನ ತಗೊಂಡು ಈ ಥರ ರಬ್ಬರ್ ಹಾಕಿ ಲಾಕ್ ಮಾಡ್ಕೋಬೇಕಾಗುತ್ತೆ. ನಾನು ತೋರಿಸ್ತಿದ್ದೀನಲ್ವ ಎಷ್ಟು ಕೂದಲು ತೊಗೊಂಡಿದ್ದೀನಿ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಇಷ್ಟು ಕೂದಲನ್ನ ತಗೊಂಡು ಫುಲ್ಲು ಅಂದರೆ ಜುಟ್ಟು ಥರ ಲಾಕ್ ಮಾಡ್ಕೋಬೇಕು. ಇವಾಗ ನಾನು ಯಾವ ಥರ ಅದು ಹೇರ್ ಸ್ಟೈಲ್ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತೀನಿ. ಆ ಕಡೆ ಈ ಕಡೆ ನಾವೇನು ಮತ್ತೆ ಬಿಟ್ಟಿರ್ತೀವಿ ಸ್ವಲ್ಪ ಕೂದಲು, ಆ ಸ್ವಲ್ಪ ಕೂದಲು ಈ ಕಡೆ ಒಂದು ಸೈಡಿಂದ ಸ್ವಲ್ಪ ಕೂದಲನ್ನ ತಗೋಬೇಕು. ಮಧ್ಯದಲ್ಲಿ ಸ್ವಲ್ಪ ಕೂದಲನ್ನ ಬಿಟ್ಕೊಳೋ ಥರ ನಾವು ಆ ಕಡೆ ಈ ಕಡೆ ಸ್ವಲ್ಪ ಕೂದಲನ್ನ ತಗೊಂಡು ನಾನೇನು ಜುಟ್ಟು ಹಾಕಿದ್ನಲ್ವ ಅದರಿಂದ ಮೇಲ್ಗಡೆಯಿಂದ ಫೋಲ್ಡಿಂಗ್ ಮಾಡಿ ಕ್ಲೀನಾಗಿ ತಕ್ಕೋಬೇಕು. ಕೂದಲು ಸಿಗಾಕೊಂತ ಇರೋ ಥರ ಕೂದಲನ್ನ ತಗೋಬೇಕಾಗುತ್ತೆ. ನಾನು ಒಂದು ಕಡೆ ಇವಾಗ ಕೂದಲನ್ನ ತಗೊಂಡು ಇದು ಮಾಡಿದ್ದೀನಿ, ಮತ್ತು ಇನ್ನೊಂದು ಕಡೆಯಿಂದ ಕೂದಲನ್ನ ತಗೊಂಡು ತಕ್ಕೊಳ್ತೀನಿ ನೋಡಿ ಇವಾಗ ಯಾವ ಥರ ನಾನು ತಕ್ಕೊಳ್ತೀನಿ ಅಂತ. ಇಲ್ಲಿ ನೋಡಿ, ಕ್ಲೀನಾಗಿ ಈ ಥರ ಲೂಸ್ ಮಾಡಿಕೊಂಡು ಅದು ಹೇರ್ಸ್ನ ಕ್ಲೀನಾಗಿ ತಕ್ಕೋಬೇಕಾಗುತ್ತೆ. ತಕ್ಕೊಂಡಾಗ ಏನು ಟೈಟ್ ಜುಟ್ಟು ಟೈಟಾಗಿ ಹಾಕ್ಕೊಬಿಟ್ರೆ ನಮಗೆ ಈ ಹೇರ್ ಸ್ಟೈಲ್ ಮಾಡಲಿಕ್ಕೆ ಅಷ್ಟು ಈಸಿ ಆಗಲ್ಲ. ಚೂರು ಲೂಸ್ ಇದ್ದರೆ ಅದು ನಮ್ಮ ಕೂದಲು ತಕ್ಕೊಂಡು ಅದು ಫೋಲ್ಡಿಂಗ್ ಮಾಡೋಕ್ಕೆ ನಮಗೆ ಈಸಿ ಆಗುತ್ತೆ. ಇವಾಗ ನಾವೇನು ಮೇಲ್ಗಡೆ ಜುಟ್ಟು ಹಾಕಿ ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ವಲ್ವ, ಅದನ್ನು ಒಂದು ಫ್ರಂಟಿಗೆ ಒಂದು ಕ್ಲಿಪ್ ಹಾಕಿ ಅಲ್ಲಿ ಲಾಕ್ ಮಾಡಿಬಿಟ್ಟು ಹಿಂದ್ಗಡೆ ಕೂದಲಿಗೆ ಇನ್ನೊಂದು ರಿಬ್ಬನ್ ತಗೊಂಡು ಲಾಕ್ ಮಾಡ್ಕೋಬೇಕಾಗುತ್ತೆ. ಲಾಕ್ ಮಾಡಿಕೊಂಡು ಈ ಥರ ಮತ್ತೆ ಫ್ರಂಟ್ ಜುಟ್ಟು ಏನು ಹಾಕ್ಕೊಂಡಿದ್ವಿ ಆ ಜುಟ್ಟಿಗೆ ಲಾಕ್ ಮಾಡಿಕೊಂಡ್ರೆ ಈಸಿಯಾಗಿರೋ, ಸಿಂಪಲ್ಲಾಗಿರೋ, ಗಾರ್ಜಿಯಸ್ ಆಗಿರೋ ಒಂದು ಹೇರ್ ಸ್ಟೈಲ್ ಕ್ರಿಯೇಟ್ ಆಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಸಿಂಪಲಾಗಿಯೇ ತುಂಬ ಚೆನ್ನಾಗಿ ನಾವು ಹೊರಗಡೆ ಹೋದಾಗ, ಎಲ್ಲಾದರೂ ಫಂಕ್ಷನಿಗೆ ಹೋದಾಗ, ಮತ್ತು ಆಫೀಸು ಕಾಲೇಜ್ ಚೆನ್ನಾಗಿರುತ್ತೆ. ಕಾಲೇಜಿಗೆ ಹೋಗಬೇಕಾದ್ರೆ, ಆಫೀಸಿಗೆ ಹೋಗಬೇಕಾದ್ರೆ, ಇಲ್ಲ ಹೊರಗಡೆ ಹೋಗ್ತಿದ್ದೀವಿ ನಾವು ಅಂದಾಗಲೂ ಈ ಥರ ಜುಟ್ಟು ಹಾಕೊಳ್ಳೋ ಬದಲು ಈ ಥರ ಸಿಂಪಲಾಗಿರೋ ಯೂನಿಕ್ ಆಗಿರೋ ಒಂದು ಹೇರ್ ಸ್ಟೈಲ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಸಿಂಪಲ್ ಆಗಿರೋ ಒಂದು ಹೇರ್ ಸ್ಟೈಲ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.